ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ತಾಲ್ಲೂಕಿನ ಸುವರ್ಣಾವತಿ ಜಲಾಶಯ ಹತ್ತಿರವಿರುವ ಟೋಲ್ಗೇಟ್ನಲ್ಲಿ ಸ್ಥಳೀಯ ಗೂಡ್ಸ್ ಲಾರಿ, ಟೆಂಪೋ, ಪಿಕಪ್ ಹಾಗೂ ಇತರ ಸರಕು ವಾಹನಗಳಿಗೆ ಓಡಾಡುವ ಉಚಿತ ಅವಕಾಶ ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿ ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಲಾರಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಮತ್ತು ಟೋಲ್ಗೇಟ್ ಮ್ಯಾನೇಜರ್ ಶೇಖ್ ರಿಯಾಜ್, ಇನ್ಚಾರ್ಜ್ ಮೊಹಮ್ಮದ್ ಅಲಿ ಅವರೊಂದಿಗೆ ಸಮಾಲೋಚನೆ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಲಾರಿ ಮಾಲೀಕರು ಹಾಗೂ ಡ್ರೈವರ್ಗಳು ಚಾಮರಾಜನಗರದಿಂದ ಕೇವಲ ಏಳು ಕಿಲೋಮೀಟರ್ ದೂರವಿರುವಂಥ ಟೋಲ್ ಸಂಗ್ರಹಣಾ ಕೇಂದ್ರವಿದ್ದು, ದಿನನಿತ್ಯ ಹಲವು ಬಾರಿ ಸಣ್ಣ ಮತ್ತು ಭಾರಿ ಸರಕು ವಾಹನಗಳು ಓಡಾಡುತ್ತಿವೆ. ಅಂಥದ್ರಲ್ಲಿ ಇವರಿಂದ ಪ್ರತಿ ಬಾರಿ ಟೋಲ್ ಗೇಟ್ ಹಣ ಪಾವತಿಸಲು ಅಸಾಧ್ಯ. ಹಾಗಾಗಿ ಟೋಲ್ ಗೇಟ್ನಲ್ಲಿ ಉಚಿತ ಪ್ರವೇಶ ನೀಡಬೇಕೆಂದು ಒತ್ತಾಯಿಸಿದರು. ಸಭೆಯಲ್ಲಿ ಇದರ ಪ್ರಯುಕ್ತ ಹಲವಾರು ಪ್ರಯತ್ನಗಳು ನಡೆಯಲಾಗಿತ್ತು. ಉಚಿತವಾಗಿ ಪ್ರವೇಶ ನೀಡಲು ನಿರಾಕರಿಸಿದ ಹಿನ್ನೆಲೆಯಲ್ಲಿ ಲಾರಿ ಅಸೋಸಿಯೇಷನ್ ಅಧ್ಯಕ್ಷ ಜಿಯಾವುಲ್ಲಾ ಅವರು ಮಾತನಾಡಿ, ಸ್ಥಳೀಯರನ್ನು ಉಚಿತವಾಗಿ ಓಡಾಡಲು ಅವಕಾಶ ನೀಡದ ಹಿನ್ನೆಲೆಯಲ್ಲಿ ಇದೇ ತಿಂಗಳು ಇಪ್ಪತ್ತೈದರಂದು ಟೋಲ್ಗೇಟ್ ಹತ್ತಿರ ರಸ್ತೆ ತಡೆಯಲು ಕಾರ್ಯಕರ್ತರನ್ನು ಪ್ರತಿಭಟನೆಗೆ ಕರೆ ನೀಡುವ ಮೂಲಕ ಟೋಲ್ಗೇಟ್ ನಿರ್ವಾಹಕರಿಗೆ ಎಚ್ಚರಿಕೆ ನೀಡುತ್ತಾ ಇಪ್ಪತ್ತೈದರಂದು ರಸ್ತೆ ತಡೆದು ಪ್ರತಿಭಟನೆ ನಡೆಸುವುದು ಎಂದು ಎಚ್ಚರಿಸಿದರು.
ಸರ್, ಅದಕ್ಕೆ ಹೇಳ್ತೀನಿ.
ಅಲ್ಲ ಸ್ವಾಮಿ, ನೀವು ಹೇಳ್ತೀರಿ, ಎಲ್ಲಾಗಿದೆ ರೋಡ್ ಹೇಳಿ.
ಅನ್ಲಿಮಿಟ್ ಮಾಡ್ತಾರೆ, ಅದು ಹೇಳಿ ಸರ್. ರೋಡ್ ಏನ್ ಮಾಡ್ತಾರೆ? ಏನ್ ಮಾಡ್ತಾರೆ?
ಲೋಕಲ್ ಲೋಕಲ್ ಅಲ್ಲಿ ಕೂಡ ಪೇಮೆಂಟ್ ಯಾರು ಕಟ್ಟಕ್ ಬರಲ್ಲ. ನಾವು ಓಕೆ ಮಾಡ್ತೀವಿ. ಬೇರೆ ಇಪ್ಪತ್ತೈದು ಚೆಕ್ ಮಾಡ್ಕೊಡ್ತೀವಿ.
ಪಾಸಿಬಿಲಿಟಿ ಇದೆ. ಪಾಸಿಬಿಲಿಟಿ ಇದೆ, hundred percent two hundred percent ಮಾಡ್ತೀವಿ.
ಹಾ?
ಪಾಸಿಬಿಲಿಟಿ ಇದೆ, hundred two hundred percent favour ಮಾಡ್ತೀವಿ. ಟೋಟಲ್ ಜೀರೋ అంటే ಆಗಲ್ಲ ಸರ್. ನಾಲ್ಕು ರೂಪಾಯಿ ಕಟ್ಟಲೇಬೇಕಲ್ವಾ?
ಇಲ್ಲ, ಜೀರೋ ಮಾಡ್ಕೊಡ್ಬೇಕು ನೀವು, ಲೋಕಲ್ ಅಲ್ಲಿ ಮಾಡ್ಕೊಡ್ಬೇಕು ನೀವು. ಯಾಕೆ ಹತ್ತಿ ಬೆಲೆ ಇಲ್ವಾ?
ಮಾಡ್ಬೇಕು ಸರ್.
ಹತ್ತಿ ಬೆಲೆ ಇಲ್ವಾ ಜೀರೋ? ಹಾ, ಎಲ್ಲ ಟೋಲ್ ನಲ್ಲೂ ಜೀರೋ ಮಾಡಿದಾರಲ್ಲ ಲೋಕಲ್ ಅವ್ರಿಗೆ, ನೀವೇನಕ್ಕೆ ಜೀರೋ ಕೊಡಲ್ಲ ಅಂತೀರಿ? ಹಾ, ಕಡಕೋಳ ಟೋಲ್ ನಲ್ಲಿ ಜೀರೋ ಐತೆ, ಸಬ್ಜಿಕಾಯಿ ಟೋಲ್ ನಲ್ಲಿ ಜೀರೋ ಐತೆ, ಎಲ್ಲ ಕಡೆ ಜೀರೋ ಐತೆ.
ಡೈಲಿ ಡೈಲಿ ನಾಲ್ಕು ಅಂಗಡಿ ಕಟ್ಟಬೇಕು.
ನೀವೇನಕ್ಕೆ ನಾ ಜಿಲ್ಲೆ ನಗರದಲ್ಲಿ ಮಾಡ್ಕೊಡಲ್ಲ ಅಂತೀರಿ ನೀವು? ಎಲ್ಲ ಕಡೆ ರೋಡ್ ವೇ ಡೆವಲಪ್ ಆಗಲ್ಲ. ನೀವು ಬರೀ ಟೋಲ್ ಎಷ್ಟೋ ಅಷ್ಟಕ್ಕೆ ಮಾತ್ರ ರೋಡ್ ಡೆವಲಪ್ ಮಾಡಿದ್ದೀರಿ. ಮುಂದಕ್ಕೂ ಇಲ್ಲಿ ಹಿಂದಕ್ಕೂ ಇಲ್ಲ ರೋಡು. ಅಷ್ಟಕ್ಕೆ ಮಾತ್ರ ಮನೆ ಹಾಕ್ಬೋದು ನೀವು ಸೇಫ್ಟಿ ಮಾಡ್ಕೊಂಡು. ಇದು ಯಾವ ರೀತಿ?
ನನ್ನ ಪ್ರೀತಿ ಚಾಮರಾಜನಗರ ಲಾರಿ ಮಾಲೀಕರೇ, ಅಧ್ಯಕ್ಷರೇ, ಜಿಯಾವುಲ್ಲಾ, ಏನ ಆಗ್ಲಿ ಒಂದು ರೂಪಾಯಿ ಕೂಡ ಟೋಲ್ ಕೊಡೋದು ಬೇಡ. ಹತ್ತು ಕಿಲೋಮೀಟರ್ಗೆ ಹದಿನೈದು ಕಿಲೋಮೀಟರ್ ನಾವೇ ಯಾಕೆ ಟೋಲ್ ಕೊಡಬೇಕು? ನಮ್ಮ ಅಪ್ಪನ ಆಸ್ತಿನಲ್ಲಿ ತಾವೊಂದು ರೋಡ್ ಹಾಕೊಂಬಿಟ್ಟು ಅವರು ಅವರಿಷ್ಟಕ್ಕೆ ಏಕಾಏಕಿ ಲೂಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಯಾವುದೇ ಕಾರಣಕ್ಕೆ ಸತಾಯ ಕತಾಯ ಇದನ್ನು ಬಿಡಲೇಬಾರ್ದು. ಒಂದು ರೂಪಾಯಿ ಟೋಲ್ ಕೊಡಬೇಡಿ ಲೋಕಲ್ ಗಾಡಿಗೆ. ಇನ್ನೂರು ಗಾಡಿ ಒಂದು ರೂಪಾಯಿ ಟೋಲ್ ಕೊಡಬೇಡಿ. ಗಾಡಿ ಎಲ್ಲ ತಗೊಂಡು ಅಲ್ಲಿ ಜಾಮ್ ಮಾಡಿ, ಬೇಕಾದ್ರೆ ಅರ್ಜೆಂಟ್ ಆದ್ರೆ ನಾನು ಬಂದ್ಬಿಡ್ತೀನಿ ಅಲ್ಲಿಗೆ. ಏನ್ ಚಿಂತೆ ಮಾಡೋದು ಬೇಡ.